ನಮ್ಮ ನಾಯಕರಾದಂತಹ ಅಶೋಕ್ ಅವರೇ, ಪ್ರೀತಿಯ ಶಾಸಕರಾದಂತಹ ಸತೀಶ್ ರೆಡ್ಡಿ ಅವರೇ, ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಿಜೆಪಿಯನ್ನ ಸೇರ್ಪಡೆಯಾದಂತ ಈ ಭಾಗದ ನಾಯಕರಾದಂತಹ ಜಗದೀಶ್ ಗೌಡ್ರೆ ಮತ್ತು ಅವರ ಧರ್ಮಪತ್ನಿಯವರೇ, ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂತಹ ಶಿವಾಜಿ ಅವರೇ, ಸ್ವಾಗತವನ್ನು ಕೋರಿ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸಿ, ಇವತ್ತು ಜಗದೀಶ್ ಅವರು ಮನೆಯವರು ಬಿಜೆಪಿಯನ್ನ ಸೇರ್ಪಡೆ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಭಾರತೀಯ ಜನತಾ ಪಾರ್ಟಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೇನೆ. ಬಿಜೆಪಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಪಿಟಿಷನ್ ಇಲ್ಲದೆ ಇರುವಂತಹ ಪಾರ್ಟಿ. BJP ಯ ಭದ್ರಕೋಟೆ ನಮ್ಮ ಬೊಮ್ಮನಹಳ್ಳಿ. ಹೋದ ಬಾರಿ ಕಾರ್ಪೊರೇಷನ್ ಎಲೆಕ್ಷನ್ ಆದಾಗ 9 ವಾರ್ಡಲ್ಲಿ 8 ವಾರ್ಡ್ ನಾವು ಬಿಜೆಪಿ ಗೆದ್ದಿದ್ವಿ. ಸಂಪೂರ್ಣವಾಗಿ ಬಿಜೆಪಿಯ ಆಧಿಪತ್ಯವನ್ನ, ಶಕ್ತಿಯನ್ನ ತೋರಿಸಿದ್ವಿ. ಈ ಬಾರಿ ಕಾಂಗ್ರೆಸ್ನಲ್ಲಿ ಯಾರ್ಯಾರಿದ್ರು ಅವರು ಎಲ್ಲ ಬಿಜೆಪಿ ಬಂದಿರೋದ್ರಿಂದ ಮುಂದೆ ಯಾವಾಗ ಚುನಾವಣೆ ಆಗುತ್ತೆ, ಎಲ್ಲಾ ವಾರ್ಡ್ಗಳಲ್ಲೂ ಮತ್ತೆ ಭಾರತೀಯ ಜನತಾ ಪಾರ್ಟಿ ಬೊಮ್ಮನಹಳ್ಳಿಯಲ್ಲಿ ಗೆಲ್ಲೋದಿದೆ. ಇವತ್ತು ಬೆಂಗಳೂರಿನ ಸ್ಥಿತಿ ಏನಾಗಿದೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ರಸ್ತೆಗಳಲ್ಲಿ ಗುಂಡಿ ಇದೆ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಎರಡೇ ಮೂರೇ ರೋಡ್ ದೂರ ಆದ್ರೂ ಕೂಡ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಆಗುವಷ್ಟು ಟ್ರಾಫಿಕ್ಗಳಿದೆ. ಯಾವ ಪ್ರಾಜೆಕ್ಟ್ ಕರೆಕ್ಟ್ ಟೈಮ್ಗೆ ಕಂಪ್ಲೀಟ್ ಆಗ್ತಾ ಇಲ್ಲ. ರಸ್ತೆ ಫ್ಲೈಓವರ್ಗಳು ಸರಿ ಇಲ್ಲ. ಸಾರ್ವಜನಿಕ ಹಣದ ಲೂಟಿ ಇವತ್ತು ಬೆಂಗಳೂರಿನಲ್ಲಿ ನಡೀತಾ ಇದೆ. ಎಷ್ಟು ಬೇಗ ಈ ರಾಜ್ಯ ಸರ್ಕಾರ ತೊಲಗುತ್ತೋ, ಬೆಂಗಳೂರಿನಲ್ಲಿ ಮತ್ತೆ ನಮ್ಮ ಜಿಬಿಎಗೆ, ಬಿಬಿಎಂಪಿಗೆ ಎಲೆಕ್ಷನ್ ಆಗಿ ನಮ್ಮ ಕಾರ್ಪೊರೇಟರ್ಗಳು ಆಯ್ಕೆಯಾಗಿ ಮತ್ತೆ ಬರ್ತಾರೋ, ಅವಾಗ ಮಾತ್ರ ಬೆಂಗಳೂರಿಗೆ ಅಭಿವೃದ್ಧಿ ಆಗುವಂತದ್ದು ಸಾಧ್ಯ ಇದೆ. ನೀವೆಲ್ಲರೂ ಕೂಡ ಈ ಬೆಂಗಳೂರನ್ನ ಉಳಿಸುವಂತ ಈ ಹೋರಾಟದಲ್ಲಿ ಜೊತೆಗಿರಬೇಕು ಅನ್ನುವಂತ ಮನವಿ ಮಾಡಿ, ಮತ್ತೊಮ್ಮೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಬಿಜೆಪಿಯ ಈ ಸೇರ್ಪಡೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಮತ್ತೊಮ್ಮೆ ನಿಮಗೆ ಮತ್ತು ಶಾಸಕರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಭಾರತ್ ಮಾತಾ ಕಿ.